Bengaluru slum part six, Vinayaka layout slum. ಎತ್ತ ನೋಡಿದ್ರೂ ದಟ್ಟವಾಗಿ ಬೆಳೆದುಕೊಂಡಿರುವ ಕಸದ ಗಿಡಗಳು, ಸುಶಾಂತವಾಗಿ ಹರಿಯುತ್ತಿರುವ ಬೃಹತ್ ಕೆಂಗೇರಿ ಮೋರಿ, ಅದರ ಪಕ್ಕದಲ್ಲೇ ಹರಿದೋಗಿರುವ ಟಾರ್ಪಾಲುಗಳಿಂದ ನಿರ್ಮಿಸಿಕೊಂಡಿರುವ ನೂರಾರಕ್ಕೂ ಹೆಚ್ಚು ಪುಟ್ಟ ಪುಟ್ಟ ಗುಡಿಸಲುಗಳು, ಆಗ ತಾನೇ ಶಾಲೆ ಮುಗಿಸಿ ಬಂದ ಪುಟ್ಟ ಪುಟ್ಟ ಕಂದಮ್ಮಗಳು. ಇದಿಷ್ಟು ದೃಶ್ಯಗಳು ನಮಗೆ ಕಂಡು ಬಂದಿದ್ದು Naagarabhaavi ಯ ವಿನಾಯಕ ಲೇಔಟ್ ಸ್ಲಮ್ನಲ್ಲಿ. ಉತ್ತರ ಕರ್ನಾಟಕದ ವಿವಿಧ ಭಾಗಗಳಿಂದ ಬಂದು ಬದುಕು ಕಟ್ಟಿಕೊಂಡಿರುವ ಇವರ ಬದುಕಿನ ಕಥೆಯ ಬುತ್ತಿಯನ್ನು ಇವತ್ತು ನಿಮ್ಮ ಮುಂದೆ ನಾವು ಬಿಚ್ಚಿಡ್ತೀವಿ ನೋಡಿ. ಹೆಜ್ಜೆ ಹೆಜ್ಜೆಗೂ ನೂರಾರು ಟಾರ್ಪಾಲು ಗುಡಿಸಲುಗಳು, ಕಳೆ ಗಿಡಗಳ ಪಕ್ಕದಲ್ಲೇ ಹತ್ತು ವರ್ಷಗಳಿಂದ ವನವಾಸ. ವೀಕ್ಷಕರೇ, ಯಾವುದೇ ಮೂಲ ಸೌಕರ್ಯಗಳಿಲ್ಲದೆ ತಮ್ಮ ಬದುಕಿನಲ್ಲಿ ಎಂದೂ ಸಂತೋಷವನ್ನೇ ಕಾಣದ ಇವರ ಬದುಕು ಬಹಳ ದುಸ್ತರ. ಬಹುಪಾಲು ಯಾದಗಿರಿಗೆ ಸೇರಿದ ಇವರು ಇಲ್ಲಿ ಜೀವನವೆಂಬ ಬಂಡಿಯನ್ನು ನೂಕೋದಿಕ್ಕೆ ಗಾರೆ ಕೆಲಸದ ಮೊರೆ ಹೋಗ್ತಾರೆ. ಎತ್ತ ನೋಡಿದ್ರೂ ಬರೀ ಕಸದ ಗಿಡಗಳು. ಇನ್ನು ಅದರ ಹಿಂದೆಯೇ ಗಬ್ಬು ದುರ್ನಾತವನ್ನು ತನ್ನೊಳಗೆ ಅಡಗಿಸಿಕೊಂಡು ದೋ ಅಂತ ಹರಿಯುತ್ತಿರುವ ಕೆಂಗೇರಿ ನಾಲೆಯ ಪಕ್ಕದಲ್ಲೇ ದಶಕಗಳಿಂದ ವಾಸ ಮಾಡ್ತಿದ್ದಾರೆ. ಈ ದೃಶ್ಯಗಳನ್ನು ನೋಡ್ತಿದ್ರೆ ನಿಜಕ್ಕೂ ನಮಗೆ ಕಣ್ತುಂಬಿ ಬರುತ್ತೆ. ದೃಶ್ಯದಲ್ಲಿ ಕಾಣ್ತಿರುವ ಈ ಮಹಿಳೆ ಹಲವಾರು ವರ್ಷಗಳಿಂದ ಸಹ ಇದೇ ಗುಡಿಸಲಿನಲ್ಲಿ ಪಾಪ ವಾಸ ಮಾಡ್ತಿದ್ದಾಳೆ. ತನ್ನ ಕುಟುಂಬ ಯಾವ ರೀತಿಯಲ್ಲಿ ಪ್ರತಿದಿನ ಒಂದು ಹೊತ್ತು ಊಟ ಮಾಡೋದಕ್ಕೆ ಎಷ್ಟು ಕಷ್ಟಪಡ್ತಿದೆ ಅನ್ನೋ ವಿಚಾರವನ್ನು ಈಕೆ ನಮ್ಮ ತಂಡದ ಮುಂದೆ ನಿವೇದಿಸಿದಾಗ ನಮ್ಮ ಕಣ್ಣಿವೆಗಳು ನಮ್ಗೆ ಗೊತ್ತಿಲ್ಲದಂತೆಯೇ ಯಾವಾಗಲೂ ಒದ್ದೆಯಾಗಿತ್ತು.
ಏನೇನು ಸಮಸ್ಯೆ ಏನೇನಿದೆ ಅಕ್ಕ ಇಲ್ಲಿ?
ಇದೇನು ನಮ್ಮ ಸೋಲಾರ್ಲೇ ಬೇಕು.
ಹಾಂ ಹಾಂ ಸೋಲಾರಲ್ಲೇ ಬೆಳಕು.
ಹ್ಞೂ ನೀರು. ಹ್ಞೂ
ನೀರೆಲ್ಲಿಂದ ತಂದ್ಕೊಂತೀರಕ್ಕ?
ಆ ಅಲ್ಲಿ
ಅಲ್ಲಿ ಇದೆ ಭೂಮಿ ಭೂಮಿ ಇದೆ.
ಆ ಕಡೆಯಿಂದ ತಂದ್ಕೋತೀರಾ.
ಹ್ಞೂ
ಇವಾಗ ಇಲ್ಲಿರೋದಕ್ಕೆ ಇವಾಗ ಸೌದೆದೊಂದು ಪ್ರಾಬ್ಲಮ್ಮು.
ಆಮೇಲೆ ಸೌದೆದೊಂದು ಪ್ರಾಬ್ಲಮ್.
ಇನ್ನೇನಿದಾವಕ್ಕ ಸಮಸ್ಯೆ?
ಏನಿಲ್ಲ ಅಣ್ಣ, ಅದು ಸೋಲಾರ್ಲೆ ಅದ್ರಲ್ಲೇ ಆಗ್ತಾ ಮತ್ತೆ ಇದು ನೋಡಿದ್ರೆ ಶೆಡ್ಡಿನ ಮತ್ತೆ ಏನು ಮಾಡೋದು?
ಆಮೇಲೆ ಮನೆಯದೆಲ್ಲ.
ಮತ್ತೆ ಹಿಂದ್ಗಡೆ ಇವಾಗ ಹಿಂದ್ಗಡೆ ಎಲ್ಲ ಇದೇ ರೀತಿ ಇದೆ. ಆ, ಮ- ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಜ್ವರ ಗಿರ ಬಂತು, ಈ ತರ ಸಮಸ್ಯೆ ಅಕ್ಕ, ಈ ತರದ್ ಆಗ್ತಾವ ಅಂತ
ಹ್ಞೂ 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 ಆಗ್ತಾವ ಅಣ್ಣ, ಹೋಗಿ ತೋರ್ಸ್ಕೊಂಡ್ ಬರ್ತೀವಿ, ಏನು ಮಾಡೋದು?
ಹೋಗಿ ತೋರ್ಸ್ಕೊಂಡ್ ಬರ್ತೀರಾ?
ಹ್ಞೂ
ಮತ್ತೆ ಅಕ್ಕ ಕಳ್ರದ್ದು
ಹ್ಞೂ
ಹ್ಮ್ ಕಳ್ರು.
ಕಳ್ರಿದೆ.
ಅಲ್ಲಿ ಇಲ್ಲೇನು ಇಲ್ರಿ ಕಂಡ್ರದ್ದು.
ಹ್ಮ್
ಅವಾಗ ಜಾಸ್ತಿ ಏನಿಲ್ಲ.
ನಿನ್ನೆ ಆ ಕಡೆ ಹದಿನೆಂಟು ಸಾವಿರ ಆಗೈತೆ ಕಳ್ತನ ಅಲ್ಲಿ.
ಇಲ್ಲ.
ಇದು ಚೆನ್ನಪ್ಪನಂದು, ಅದು ರಂಗಪ್ಪನ.
ಹ್ಞೂ
ನಿಮ್ಗಕ್ಕ ನಿಮ್ಗೆ ಎಷ್ಟು ಜನ ಮಕ್ಕಳು?
ಮೂರು ಜನ.
ಮೂರ್ ಜನ. ನಿಮ್ಮ ನಿಮ್ಮ ಹೆಸರು ಅಕ್ಕ?
ದೇವ್.
ದೇವಮ್ಮ ಅಂತ. ನೀವಾಗ ಇಲ್ಲಿ ಐದ್ ತಿಂಗಳಿಂದ ಇದ್ದೀರಾ? ಐದ್ ತಿಂಗಳಿಂದ ಇದ್ದೀರಾ ಇಲ್ಲಿ.
ಹ್ಞೂ ಅವಾಗ ಇದು ಅಣ್ಣ, ಇದೇ ಇದೇ ಜಾಗದಾಗ
ಹಾಂ ಹಾಂ
ಆ ಕಡೆ ಆ ಕಡೆ ಇದ್ವಿ ಫಸ್ಟ್.
ಆ ಸೈಡ್ ಇದ್ವಿ ಅವಾಗ.
ಹಾಂ
ಈಗ ಎಂಟು ವರ್ಷ ಈಗ.
ಎಂಟು ವರ್ಷದಿಂದ ಇದ್ದೀರಾ ಬೆಂಗಳೂರಲ್ಲಿ ಇವಾಗ.
ಹ್ಮ್
ಆ ಕಡೆಯಿಂದ ಇಲ್ಲಿ ಮಾಡ್ತೀವಿ, ಇಲ್ಲಿದ್ದೀರಾ ಈಗ?
ಊರಿಗೆ ಹೋದ್ರು ಲಾಕ್ ಡೌನ್
ಆಮೇಲೆ ಆ ಕಡೆ ಏನೋ
ಹಾಂ
ಇತ್ತಲ್ಲ, ಲಾಕ್ ಡೌನ್ ಬೀಳಲ್ಲ, ಅವಾಗ ಊರಿಗೆ ಹೋದ್ರ ನಾವ್ ಬರ್ಲಿಲ್ಲ.
ಅಲ್ಲೇನೋ ಅಪಾರ್ಟ್ಮೆಂಟ್ ಕಟ್ಸ್ನಂದ್ರು
ಇವಾಗ ಬಂದ್ ಐದ್ ತಿಂಗಳ ಆಯ್ತು.
ಹಾಂ ಹಾಂ
ಅಲ್ಲಿ.
ಅದ್ಯಾರು ಇರೋರು ಪರ್ಮನೆಂಟ್ ಯಾರು ಇಲ್ಲೆಲ್ಲ ಅವ್ರು.
ಸೌರ ಫಲಕವಿಟ್ಕೊಂಡೆ ಪ್ರತಿದಿನ ವಿದ್ಯಾಭ್ಯಾಸ, ಅದಿಲ್ಲದ ದಿನ ಮೇಣದ ಬತ್ತಿಯ ಇವರಿಗೆ ದಿವ್ಯಾಸ್ತ್ರ. ಈ ಸ್ಲಂನಲ್ಲಿ ಒಂದನೇ ತರಗತಿಯಿಂದ ಹಿಡಿದು ಹತ್ತನೇ ತರಗತಿವರೆಗೆ ಸುಮಾರು ಮಕ್ಕಳು, ಮೂವತ್ತಕ್ಕೂ ಹೆಚ್ಚು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಗಾರೆ ಕೆಲಸ ಮಾಡ್ತಿದ್ರು ಸಹ ತಮ್ಮ ಮಕ್ಕಳು ತಮ್ಮಂತಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಪ್ರತಿನಿತ್ಯ ಇಲ್ಲಿನ ಮಕ್ಕಳನ್ನು ಇವರು ಶಾಲೆಗೆ ಕಳಿಸ್ತಾರೆ. ಆದರೆ ಪಾಪ ಎಲ್ಲರ ಮನೆಯಲ್ಲಿ ಕರೆಂಟ್ ಇರುವಂತೆ ಇವರ ಗುಡಿಸಲಿನಲ್ಲಿ ಪಾಪ ಇವರಿಗೆ ಕರೆಂಟ್ ಇಲ್ಲ. ಅದರ ಮುಖವನ್ನು ಸಹ ಪಾಪ ಇವ್ರು ಯಾರೂ ನೋಡಿರ್ಲಿಕ್ಕಿಲ್ಲ. ಈ ಕಂದಮ್ಮಗಳ ಸಮಸ್ಯೆ ಕುರಿತು ಕೇಳಿದಾಗ ಇವು ಹೇಗೆ ನಿವೇದಿಸಿಕೊಂಡು ಅಂತ ನೀವೇ ಒಮ್ಮೆ ಕಿವಿಯಾರೆ ಕೇಳಿಸ್ಕೊಳ್ಳಿ.
ನೀರಿಂದು, ಕರೆಂಟಿಂದು, ಆಮೇಲೆ ಸೌದೆದು.
ಹ್ಞೂ ಹ್ಞೂ ಸೌದೆದು. ಈಗ ಬಾತ್ರೂಮು ಎಲ್ಲ ಈ ಕಡೆಗೆ ಇದಕ್ಕೆ ಹೋಗ್ತೀರಾ ಇವಾಗ?
ಹಾ, ಈ ಕಡೆ.
ಈ ಇವಾಗ ನೀವು ಶೆಡ್ ಎಲ್ಲ ಹಾಕ್ಕೊಂಡಿರ್ತೀರಾ, ಬಂದು ಯಾರಾದರೂ ಕಿತ್ತಾಕೋದು ಇದು ಮಾಡೋದು.
ಹ್ಮ್, ಹಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿದ್ವಿ ಫಸ್ಟ್ ಆ ಕಡೆ, ಅಲ್ಲಿ ಕಿತ್ತಾಕಿದ್ರು.
ಹ್ಞೂ ಬಂದಿಲ್ಲ ಹಾಕ್ಕೊಂಡಿದ್ದೀರಾ.
ಅದಕ್ಕೆ ಬಂದು ಇಲ್ಲಿ ಹಾಕಿದ್ರು. ಹ್ಮ್
ಇಲ್ಲಿ ಇಲ್ಲಿ
ಇವಾಗ ನಿಮಗೆ ಕರೆಂಟ್ ಇಲ್ಲ ಇಲ್ಲಿ.
ಇಲ್ಲಿ.
ಹ್ಞೂ ಕರೆಂಟಿಗೆ ಬದಲು ಏನು ಮಾಡ್ತೀರಾ?
ಸೋಲಾರ್.
ಸೋಲಾರ್ ಹಚ್ಕೊಂಡು ಹೋಗ್ತೀರಾ. ಇವಾಗ ಸೋಲಾರು ಇಲ್ಲ, ಸೋಲಾರು ಇಲ್ದವಾಗ ಸೋಲಾರ್ ಕೈ ಕೊಡ್ತು ಇನ್ನೊಂದು ಮತ್ತೊಂದು ಅಂದವಾಗ ಮೇಣದ ಬತ್ತಿ ಹಚ್ಕೊಂಡು ಹೋಗ್ತೀರಾ ಅಲ್ವಾ?
ಮೇಣದ ಬತ್ತಿ.
ಹಾಂ, ಮಳೆ ಬಂದರೆ ಎಲ್ಲ
ಏನೇನುತ್ತೆ?
ಹಾಂ,
ಎಲ್ಲ ಫುಲ್ಲು ಎಲ್ಲ ಮನೆ ಒಳಗಡೆ ಹೋಗ್ಬಿಡುತ್ತೆ.
ಮನೆ ಒಳಗಡೆ ಬಂದ್ಬಿಡುತ್ತೆ ಮಳೆ ಬಂದರೆ. ಆವಾಗ ಮಳೆ ಮಳೆ ಫುಲ್ ನೀರು ಬಂತು ಅಂದವಾಗ ಏನು ಮಾಡ್ತೀರಾ?
ಅದನ್ನ ವರ್ಷಕ್ಕೆ ರಾತ್ರಿ ಎಲ್ಲ ಫುಲ್ ಆಗ್ಬಿಡುತ್ತೆ ಟೈಮ್.
ಹ್ಞೂ ಇಲ್ಲಿ ಬಂದು ಇಲ್ಲಿ ಬಂದು ಇದೆಲ್ಲ ಕಿತ್ತಾಕ್ಬಿಟ್ಟು ಹೋಗ್ಬಿಡ್ತಾರೆ.
ನೆನ್ನೆ ಅಷ್ಟೇ ಅಲ್ಲಿ ಹದಿನೆಂಟು ಸಾವಿರ ರೂಪಾಯಿ ಕಳ್ದು.
ಇದ್ರದ್ದೆಲ್ಲ ಈ ಜೋಪಡಿ ಇದು ಇವೆಲ್ಲ ಕಿತ್ತಾಕ್ಬಿಟ್ಟು ಶೆಡ್ದೆಲ್ಲ ಇದು ಕಿತ್ತಾಕ್ಬಿಟ್ಟು ಹೋಗ್ಬಿಡ್ತಾರೆ. ಇಂದ ಜಾಗ ಖಾಲಿ ಮಾಡ್ರಿ ಅಂತ.
ಏನು ಕಾಸು ಕಾಸು ಕೊಡ್ಲಿಲ್ಲ ಅಂದ್ರೆ
ಹ್ಞೂ ಕಾಸು ಕೊಡ್ತೀರಾ ಇಲ್ಲಿರೋದಕ್ಕೆ ನೀವು? ಎಷ್ಟೆಷ್ಟು ಕೊಡ್ತಾ ಇದ್ದೀರಾ?
ಆ, ಸಾವಿರ ಐನೂರು ಅಂತ.
ಸಾವಿರ ಐನೂರು ಹಂಗೆ ಕೊಡ್ತೀರಾ? ಏನು ತಿಂಗ್ಳಿಗ ವಾರಕ್ಕ?
ತಿಂಗಳಿಗೆ
ತಿಂಗಳಿಗೆ.
ತಿಂಗಳಿಗೆ ಸಾವಿರದ ಐನೂರು. ಎಷ್ಟು?
ಸಾವಿರ ಸಾ ಐನೂರು ಕೊಡೋದು ಸರ್.
ಐನೂರು ಮನೆಗೆ ಐನೂರು. ಎಷ್ಟು ಒಂದು ನೂರು ಮನೆ ಇದ್ದೀರಾ ನೀವು?
ಇಲ್ಲ,
ಇಲ್ಲ, ಈ ಕಡೆ ಒಂದು.
ಹಾಂ
ಒಂದು ಎಪ್ಪ ಅರವ ಐವತ್ತು ಇರ್ಬೋದು ಮಿನಿಮಮ್ ಇಲ್ಲಿ.
ಹಾಂ
ಆ ಫಸ್ಟಲ್ಲಿ ಇನ್ನೂರು ಮುನ್ನೂರು.
ಮನೆಗೆ ಐನೂರು ಕೊಡ್ತೀರಾ?
ಹ್ಮ್.
ಮನೆಗೆ ಐನೂರು ರೂಪಾಯಿ ಕೊಡಿಲ್ಲ ಅಂದ್ರೆ ಕೀಳ್ರಿ ಅಂತಾರೆ.
ಹಾ, ಕೇಳ್ರ.
ಇದೆಲ್ಲ ಅವ್ರ ಜ ಅವ್ರ ಹೆಸರಲ್ಲಿರೋ ಜಾಗ ಅಂತ.
ಹಾ, ಅವ್ರ ಜಾಗ ಇದೆ.
ಸ್ನಾನ ಮಾಡಲು ಇಲ್ಲಿ ಯಾವುದೇ ಬಾತ್ರೂಮ್ನಂಥ ವ್ಯವಸ್ಥೆಗಳನ್ನು ಇವರು ಎಂದೂ ಸಹ ಕಂಡಿಲ್ಲ. ಹರಿದು ಹೋಗಿರುವ ಟಾರ್ಪಾಲು ತುಂಡುಗಳಿಂದ ಎರಡು ಅಡಿ ಜಾಗದಲ್ಲಿ ಒಂದು ಜೋಪಡಿ ನಿರ್ಮಿಸಿಕೊಂಡಿದ್ದಾರೆ. ಇನ್ನು ಪ್ರತಿದಿನ ಸಹ ಶೌಚಾಲಯಕ್ಕೆ ಅಂತ ಇವರು ಬಯಲು ಪದ್ಧತಿಯನ್ನು ಅವಲಂಬಿಸಿದ್ದಾರೆ. ಇವರ ಈ ಮಾತನ್ನು ಕೇಳಿದಾಗ ನಮಗೆ ಸ್ವಚ್ಛ ಭಾರತ್ ಸತ್ತು ಹೋಗಿದೆ ಅಂತ ಒಂದು ಕ್ಷಣಕ್ಕೆ ಅನ್ನಿಸ್ಬಿಡ್ತು. ಇವರ ಸ್ನಾನದ ಮನೆಯ ದೃಶ್ಯಗಳನ್ನು ಒಮ್ಮೆ ನೀವೇ ನೋಡ್ಕೊಂಡ್ಬಿಡಿ. ಇಲ್ಲಿ ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ ನೀಡದಿದ್ರೆ ತತ್ಕ್ಷಣವೇ ಸಿಗುತ್ತೆ ಗೇಟ್ ಪಾಸ್. ಅಂದ ಹಾಗೆ ಮತ್ತೋರ್ವ ಮಹಿಳೆಯನ್ನ ನಮ್ಮ ತಂಡ ಇಲ್ಲಿನ ಜೀವನದ ಬಗ್ಗೆ ಮಾತನಾಡಿಸಲಾಗಿ ಆಕೆ ತನ್ನ ಕಠೋರ ಜೀವನದ ಬಗ್ಗೆ ಎಳೆ ಎಳೆಯಾಗಿ ನಮ್ಮ ಮುಂದೆ ಬಿಚ್ಚಿಟ್ರು. ಬೇರೆಯವರ ಜಾಗದಲ್ಲಿ ತಾವು ವಾಸವಿರೋ ಕಾರಣ ತಿಂಗಳಿಗೆ ಇಂತಿಷ್ಟು ಅಂತ ನಾವು ಅವ್ರಿಗೆ ನೀಡ್ತಿದ್ದೇವೆ. ನಾವೇನಾದರೂ ನೀಡಿಲ್ಲ ಅಂದರೆ ನಮ್ಮ ಜೋಪಡಿ ಸಮೇತ ನಾವು ಬೇರೆ ಕಡೆಗೆ ಹೋಗು ಅಂತಾರೆ. ಸಾಲದಕ್ಕೆ ಇಲ್ಲಿ ಕಳ್ಳ ಕಾಕರ ಹಾವಳಿ ಬೇರೆ. ಯಾವ ಸಮಯದಲ್ಲಿ ಬೇಕಾದರೂ ಬಂದು ನಮಗರಿವಿಲ್ಲದಂತೆಯೇ ಕಳ್ಳತನ ಮಾಡಿ ಹೋಗ್ತಾರೆ ಅಂತ ಅಳಲನ್ನು ತೋಡಿಕೊಂಡಿದ್ದಾರೆ.
ಇಲ್ಲಿ ನೀವೆಷ್ಟು ವರ್ಷದಿಂದ ಇದ್ದೀರಾ ಅಂತ?
ಒಂದು ಏಳು ವರ್ಷ ಆಯ್ತು ರೀ.
ಏಳು ವರ್ಷ ಆಯ್ತು ಇಲ್ಲಿಗೆ ಬಂದು. ಆ, ಇದುವರೆಗೂ ಯಾರು ಬಂದು ನಿಮ್ಗೆ ಇಲ್ಲಿ ಮನೆ ಹಾಕ್ಕೊಡೋದಾಗ್ಲಿ ಏನಿಲ್ಲ.
ಇಲ್ಲ ರೀ, ಇಲ್ಲ ಇಲ್ಲ, ಏನಿಲ್ಲ ರೀ.
ಮತ್ತೆ ನಿಮ್ದು Aadhaar card, voter I D ಎಲ್ಲ ಇಲ್ಲಿ ಇಲ್ಲದೆ ಆಗಿದಾವ?
ಇಲ್ಲ ರೀ, ಊರಲ್ಲಿ.
ಎಲ್ಲ ಊರಲ್ಲಿದ್ದಾವೆ. ಇವಾಗ ನಿಮ್ಗೇನು ಈ ಜಮೀನು ಗಿಮೀನು ಬೇರೆ ಕಡೆ ಕೊಡೋದಾಗ್ಲಿ ಯಾರು ಬಂದು ನಿಮ್ಮನ್ನ ಮಾತಾಡ್ಸ್ಕೊಂಡೋಗಿಲ್ವಾ?
ಸುಮ್ಮನೆ ಬೇರೆ ಸುಮ್ಮನೆ
ಇಲ್ಲ ಇಲ್ಲ ರೀ, ಯಾರಿಲ್ಲ.
ಯಾರು ಮಾತಾಡ್ಸ್ಕೊಂಡೋಗಿಲ್ಲ, ಎಲ್ಲ ಹಿಂಗೆ ಇದ್ದೀರಾ?
ಇಲ್ಲ ಇಲ್ಲ. ಹಾಂ,
ಸುಮ್ಮನೆ ಶೂ.
ನಿಮ್ಗೆ ಇಲ್ಲಿ ಸಮಸ್ಯೆ ಏನೇನಿದಾವಮ್ಮ?
ಏನಿಲ್ಲ ರೀ, ಬಾತ್ರೂಮ್ ಕೂಡ ಇಲ್ಲ ರೀ, ಇದ್ರಾಗೆ ಹೋಗ್ಬೇಕು ರೀ, ಗಿಡದಾಗೆ.
ಹ್ಮ್ ಈ ಇದ್ರೊಳಗೆ ಹಾ
ಹ್ಞೂ ರೀ, ಏನು ನೀರಿಲ್ಲ ಪೀರಿಲ್ಲ, ಕರೆಂಟ್ ಇಲ್ಲ ರೀ, ಸೋಲಾರ್.
ಅವ್ರ ಲೈಟಿಂಗ್ ಗೀಟಿಂಗ್.
ಹಾ ಸೋಲಾರ್ ಹಾಕೋತೀರಾ?
ಮೂರುವರೆ ಸಾವಿರ ರೂಪಾಯಿ ಕೊಟ್ಟು ಸೋಲಾರ್ ತಗೊಂಡೀವಿ ರೀ.
ಮೂರುವರೆ ಸಾವಿರ ಸೋಲಾರು.
ಹಾಂ,
ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಮ್ಮ?
ನಮ್ಮ ಮನೇಲಿ ಐದು ಜನ ಇವ್ರಿ.
ಐದು ಜನ. ಮಕ್ಕಳು?
ಎರಡು ಮಕ್ಳು ಇದಾವ್ರಿ, ಇಬ್ರು ಗಂಡ ಹೆಂಡತಿ, ಒಬ್ಬ ತಂಗಿ ರೀ.
ಇಬ್ಬರು ತಂಗಿರಿದ್ದಾರೆ. ನೀವು ಮನೇಲೇ ಇರ್ತೀರಾ?
ಹಾಂ, ಇವ್ರು ಹುಡುಗರು ಸಣ್ಣವ್ರಾಕಿ ಒಂದು ನಾಲ್ಕು ದಿನ ಬಂದಲ್ರಿ, ಊರಿಗೆ ಹೋಗ್ತಾಳೆ.
ಹಾ ಹಾ ಹಾ
ಇವು ಎರಡು ಹುಡುಗರ್ನ ಕರ್ಕೊಂಬರ್ಬೇಕು, ಕಳ್ಸ್ಬೇಕ್ರಿ ಸಾಲಿಗೆ.
ಹಾ. ಮತ್ತೆಮ್ಮ ಇದು ಅಡಿಗೆಗೆ ಎಲ್ಲ ಎಲ್ಲ ಒಳಗಡೆ ಮಾಡ್ಕೋತೀರಾ?
ಗ್ಯಾಸ್ ಹಾಂ ಹಾಂ ರೀ, ಒಳಗಡೆನೆ.
ಗ್ಯಾಸ್ ಇದೆ? ಗ್ಯಾಸ್ ಇದೆ. ಗ್ಯಾಸ್ ಆದ್ರೆ ಅದೇ ಇಲ್ಲಿ ಆಚೆ ಕಡೆನೆ ಸೌದೆ ಹಚ್ಚಿ ಮಾಡ್ಕೋತೀರಾ?
ಹ್ಞೂ, ಸಾ ಕಟ್ಟಿಗೆ ತೊಗೊಂಬಂದೀವಿ ರೀ, ಸೌದೆಗಳು.
ಹ್ಮ್.
ಅಲ್ಲೇ ಒಳಗಡೆನೆ ಮಾಡ್ತೀವಿ, ಹೊರಗೆ ಮಾಡಲ್ಲ, ಮಾಡೋರು ಹೊರಗೆ ಮಾಡ್ತಾರೆ.
ಇಲ್ಲಿ ಇವರು ವಾಸಿಸ್ತಿರುವ ಜಾಗ ಸಹ ಪರರದ್ದು. ಇರಲು ಜಾಗವಿಲ್ಲ, ಸ್ನಾನ ಶೌಚಕ್ಕೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಸದಾಕಾಲ ಪಾಪ ಇವರಿಗೆ ಹಾವುಗಳ ಕಾಟ. ಮನೆಯ ಮುಂದೆ ಸೌದೆ ರಾಶಿ ಹಾಕ್ಕೊಂಡಿರುವ ಇವರು ಸೌದೆಯಲ್ಲಿ ಅಡುಗೆ ಮಾಡಿ ರೊಟ್ಟಿ ತಟ್ತಾರೆ. ಬೇರೆಯವರ ಮನೆ ಕಟ್ಟುವ ಕೆಲಸದಲ್ಲಿ ತೊಡಗುವ ಇವರಿಗೆ ಪಾಪ ಸ್ವಂತ ಮನೆಯ ನೆರಳಿಲ್ಲದಾಗಿದೆ. ಬಹುತೇಕ ಹೆಣ್ಣು ಮಕ್ಕಳಿರುವ ಈ ಸ್ಲಮ್ನಲ್ಲಿ ಸರ್ಕಾರ ಕನಿಷ್ಠ ಮಟ್ಟದ ಶೌಚಾಲಯ, ವಿದ್ಯುತ್ ವ್ಯವಸ್ಥೆಯನ್ನಾದರೂ ಮಾಡಬೇಕಿದೆ.